ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಕ್ರಿಸ್ತನಲ್ಲಿ ಪ್ರೀತಿಯ ಬಿಗ್ ಜೆ ವೀಕ್ಷಕ ಬಂಧುಗಳೇ, ಈ ಬೆಳಗಿನಲ್ಲಿ ನಾವು ಮುಂಜಾನೆ ಮುತ್ತುಗಳು ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ. ಈ Morning Pearl ನಲ್ಲಿ ನಿಮ್ಮೊಂದಿಗೆ ನನ್ನೊಂದಿಗೆ ದೇವರ ವಾಕ್ಯವನ್ನು ಹಂಚಿಕೊಳ್ಳೋದಕ್ಕೂ ಆಲೋಚನೆ ಧ್ಯಾನಿಸೋದಕ್ಕೂ ನಮ್ಮ ಜೊತೆಗೆ ಈ ದಿವಸ ಮಂಗಳೂರಿನಿಂದ ಪಾಸ್ಟರ್ IVAN MONTEIRO ಅವರಿದ್ದಾರೆ. ನಾವು ಆ ವಾಕ್ಯವನ್ನು ಧ್ಯಾನಿಸೋಣ. ಇವತ್ತಿನ ವಾಗ್ದಾನ ವಚನ ನಿಮ್ಮ ನನ್ನ ಜೀವನದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಫಲಕಾರಿಯಾಗಿರಲಿ. ಪಾಸ್ಟರ್, ಇವತ್ತಿನ ವಾಗ್ದಾನ ವಚನ ನೀವು ಯಾವುದನ್ನು ಹಂಚಿಕೊಳ್ಬೇಕೆಂಬುದಾಗಿ ನಮ್ಮ ಪ್ರಿಯರಿಗೆ ಶೇರ್ ಮಾಡ್ಕೊಳ್ಬೇಕಂತ ಬಯಸ್ತಾ ಇದ್ದೀರಿ?
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವೇದವಾಕ್ಯ ಹೇಳ್ತದೆ, ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ಸವಿದು ನೋಡಿರಿ ಎಂಬುದಾಗಿ.
ಆಮೇನ್.
ಪ್ರಿಯ ವೀಕ್ಷಕರೇ, ನಮ್ಮ ಯೇಸು ಒಳ್ಳೆಯವನಾಗಿದ್ದಾನೆ. ಆತನು ನಮ್ಮೊಂದಿಗೆ ಇರುವಾತನಾಗಿದ್ದಾನೆ, ನಮ್ಮನ್ನು ಆಶೀರ್ವದಿಸುವಾತನಾಗಿದ್ದಾನೆ, ನಮ್ಮನ್ನು ನಡೆಸುವಾತನಾಗಿದ್ದಾನೆ.
ಎಸ್
ಆದರೆ ಇವತ್ತಿನ ವಾಗ್ದಾನ ಎಂದರೆ ಯೇಸು ಒಳ್ಳೆ ಕುರುಬನೆಂಬುದಾಗಿ.
ಎಸ್
ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯದ ವಚನ 11 ಓದಿಕೊಳ್ಳೋಣ.
ಓಕೆ. ಯೋಹಾನನ ಸುವಾರ್ತೆ 10 ಅದರಲ್ಲಿ 11ನೇ ವಚನ.
11ನೇ ವಚನ.
ನಾನೇ ಒಳ್ಳೆ ಕುರುಬನು, ಒಳ್ಳೆ ಕುರುಬನು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನು ಕೊಡುತ್ತಾನೆ.
ಆಮೇಲೆ ಗುಡ್ ಶೆಪರ್ಡ್ ಎಂಬುದಾಗಿ ಯೇಸು ಹೇಳ್ತಿದ್ದಾನೆ ಪಾಸ್ಟರ್, ನಾನೇ ಒಳ್ಳೆ ಕುರುಬನು.
ಹಾಂ, ಒಳ್ಳೆ,
ಅದರರ್ಥ ಇನ್ನೊಬ್ಬ ಕುರುಬನಿದ್ದಾನೆ ಅಲೋ.
ಎಸ್, 100% ಇದೆ.
ದೇವರ ವಾಕ್ಯ 12ನೇ ವಚನ ಹೇಳ್ತದೆ, ಅವನು ಕಳ್ಳ ಕುರುಬನ್ ಎಂಬುದಾಗಿ.
ಎಸ್, ಹೌದು.
ತೋಳ ಬಂದಾಗ ಅಲ್ವ, 12ನೇ ವಚನ ಕೂಡ ಸಹ ಓದಿ ಭಾಷೆ
ಕೂಲಿಯಾಳು ಕುರುಬನು ಕುರಿಗಳ ಒಡೆಯನು ಆಗಿರದೆ,
ಆಗಿರುತ್ತೆ. ಕೂಲಿಯಾಳು ಅಂದರೆ ಪೇಮೆಂಟ್ ಕೊಟ್ಟು ಅಲ್ವಾ
ಹೌದು, ತೋಳ ಬರುವುದನ್ನು ಕಾಣುತ್ತಲೇ ಕುರಿಗಳನ್ನು ಬಿಟ್ಟು ಓಡಿ ಹೋಗುತ್ತಾನೆ.
ಓಡಿ ಹೋಗ್ತಾನೆ. ಒಬ್ಬ ಒಳ್ಳೆ ಕುರುಬನು, ಒಬ್ಬ ಕೂಲಿಯಾಳು ಕುರುಬನಲ್ವಾ.
ಹೌದು.
ಒಳ್ಳೆ ಕುರುಬನು ಪ್ರಾಣ ಕೊಡ್ತಾನೆ ಅಲ್ವಾ.
ಹೌದು.
ಕೂಲಿಯಾಳು ಕುರುಬನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಅವನು ತೋಳ ಬಂದಾಗ ಓಡಿ ಹೋಗ್ತಾನೆ.
ತನ್ನ ಪ್ರಾಣ ತನ್ನ ಪ್ರಾಣ
ನಾನೊಂದು ಫಾರ್ ಎಕ್ಸಾಂಪಲ್ ಹೇಳೋದು, ಒಂದು ಮನೆಯಲ್ಲಿ ತಾಯಿ ಇದ್ದಾರೆ, ಹೆತ್ತ ತಾಯಿ ಮಗುವನ್ನು. ಆ ತಾಯಿ ಮಗುವನ್ನು ಹೇಗೆ ಪ್ರೀತಿ ಮಾಡ್ತಾಳೆ? ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರಾಣ ಕೊಡ್ಲಿಕ್ಕೂ ಸಿದ್ಧಳಿರ್ತಾಳೆ.
ಪ್ರಾಣಕ್ಕಿಂತ ಹೆಚ್ಚಾಗಿ ತಯಾರಾಗ್ತಾನೆ. ಎಸ್,
ಇವಾಗ ಮನೆ ಕೆಲಸದವಳಿದ್ದಾಳೆ, ಪೇಮೆಂಟಿಗೆ ಮನೆ ಕೆಲಸದವಳು. ಆ ಮಗುವನ್ನು ನೋಡ್ತಾಳೆ. ಈಗ ಆ ಮಗುವನ್ನು ಅವಳೇನು ಮಾಡ್ತಾಳೆ, ಹೊರಗೆ ಹೋಗಬೇಡ ಹೇಳ್ತಾಳೆ ಅಷ್ಟೇ, ಹೊರಗೆ ಹೋಗಬೇಡ, ಆ ಕಡೆ ಹೋಗಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಎಂಬುದಾಗಿ ಹೇಳ್ತಾಳೆ.
ಅಲ್ವಾ?
ಸಾಕಷ್ಟು ನೋಡ್ಕೊಳ್ಬೋದು.
ಸಾಕಷ್ಟು ನೋಡ್ಕೊಳ್ಳಿ ಹೇಳ್ತಾಳೆ, ಆಲೋಚನೆ ಕೊಡ್ತಾಳೆ. ಒಂದು ವೇಳೆ ಒಂದು ಏನಾದರೂ ಚಿರತೆ ಬಂತಂದು ಆಲೋಚನೆ ಮಾಡುವ, ಏನಾದರೂ ಕಾಡು ಪ್ರಾಣಿ ಬಂತು ಅಟ್ಯಾಕ್ ಮಾಡಲಿಕ್ಕೆ, ಆಗ ಈ ಕೂಲಿಯಾಳು
ತನ್ನ ಪ್ರಾಣ ಉಳಿಸ್ಕೊಳ್ತಾಳೆ.
ತನ್ನ ಪ್ರಾಣ ಉಳಿಸಿಕೊಳ್ತಾಳೆ, ಹೋಗ್ತಾಳೆ ಆ ಮಗುವನ್ನು ಕಾಪಾಡಲಿಕ್ಕೆ ಇಲ್ಲ.
ಇಲ್ಲ,
ಆದರೆ ಆ ಡೇಂಜರ್ ಇರುವಾಗ ತಾಯಿ ಏನು ಮಾಡ್ತದೆ ಅಂದರೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಹೋಗಿಕೊಂಡು ಮಗುವನ್ನು ಉಳಿಸ್ತಾಳೆ.
ಮಗುವನ್ನು ಉಳಿಸ್ತಾಳೆ, ಉಳಿಸುವ ಎಲ್ಲ ಪ್ರಯತ್ನ ಮಾಡ್ತಾಳೆ.
ಅದೇ ರೀತಿ ದೇವರ ವಾಕ್ಯದಲ್ಲಿ ನೋಡ್ತೇವೆ, ಯೇಸು ಹೇಳ್ತಾನೆ, ನಾನೇ ಒಳ್ಳೆ ಕುರುಬನು, ಒಳ್ಳೆ ಕುರುಬನು ತನ್ನ ಕುರಿಗಳಿಗೋಸ್ಕರ ಏನು ಮಾಡ್ತಾನಂತೆ?
ಕುರುಬನು.
ಪ್ರಾಣ ಕೊಟ್ಟಿದ್ದಾನೆ. ಪ್ರಿಯ ವೀಕ್ಷಕರೇ, ಯೇಸು ನಮಗೋಸ್ಕರ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಯಾಕೆಂತ ಹೇಳಿದ್ರೆ ನಮಗೆ ಒಂದು ಒಳ್ಳೆಯ ಬದುಕನ್ನು ಕೊಡುವುದಕ್ಕಾಗಿ, ನಾವು ಜೀವಿಸುವುದಕ್ಕಾಗಿ, ಅಬಂಡೆಂಟ್ ಲೈಫನ್ನು ಕೊಡುವುದಕ್ಕಾಗಿ, ಒಂದು ಸಮೃದ್ಧಿಯಾದಂಥ ಜೀವಿತವನ್ನು ಕೊಡುವುದಕ್ಕಾಗಿ ಯೇಸು ನಮಗೆ ಪ್ರಾಣ ಕೊಟ್ಟಿದ್ದಾನೆ.
ಎಸ್, ಆಮೆನ್. ಎಸ್.
ಯೇಸು ನಮಗೆ ಪ್ರಾಣ ಕೊಟ್ಟಂಥ ಉದ್ದೇಶ ಏನಂತ ಹೇಳಿದ್ರೆ ನಮಗೊಂದು ಇಟರ್ನಲ್ ಲೈಫ್ ಕೊಡೋದಕ್ಕೋಸ್ಕರ.
ಎಸ್.
ದೇವರ ವಾಕ್ಯ, ಯೇಸುವಿನ ರಕ್ತ ನಮ್ಮನ್ನು ಕ್ರಯಕ್ಕೆ ಕೊಂಡುಕೊಂಡಿದೆ. ಯೇಸುವಿನ ಆ ಪ್ರಾಣದ ಮೂಲಕ ಯೇಸು ನಮಗೋಸ್ಕರ ಕೊಟ್ಟಂಥ ಕ್ರಯನು ಆತನ ಪ್ರಾಣ, ಆತನ ರಕ್ತ.
ಪ್ರಾಣ.
ಈಗ ದೇವರ ವಾಕ್ಯ ಇದೆ, ಆ ರಕ್ತದ ಮೂಲಕ ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು.
ಎಸ್.
ಆ ರಕ್ತದ ಮೂಲಕ ತಂದೆಯಾದ ದೇವರಿಗೆ ನಾವು ಏನಾಗಿದ್ದೇವೆ ಅಂತ ಹೇಳಿದ್ರೆ ಮಕ್ಕಳಾಗಿದ್ದೇವೆ.
ಮಕ್ಕಳಾಗಿದ್ದೇವೆ.
ಈಗ ಕುರುಬ ಮತ್ತು ಕುರಿಗಳ ಒಂದು ರಿಲೇಶನ್ಶಿಪ್ ಪ್ರಾಮುಖ್ಯವಾದದ್ದು ಅಲ್ವಾ?
ಹೌದು.
ದೇವರ ವಾಕ್ಯ ಹೇಳ್ತದೆ, ಯೇಸು ಹೇಳ್ತದೆ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿ ಕೊಡ್ತದೆ, ನಾನು ಅವುಗಳನ್ನು ಬಲ್ಲೆ, ನಾವು ಎಂದಿಗೂ ನಾಶವಾಗುವುದಿಲ್ಲ.
ಕಿವಿ ಕೊಡ್ತೇವೆ, ಬಲ್ಲೆನು.
ಆದರೆ ಇವತ್ತು ನಾವು ಕುರಿಗಳು, ನಮ್ಮ ಕುರುಬನು ಯಾರಾಗಿದ್ದಾನೆ ಅಂದರೆ ಯೇಸು. ನಾವು ಯೇಸುವನ್ನು ಫಾಲೋ ಮಾಡಬೇಕು.
ಎಸ್.
ಆ ಯೇಸುವನ್ನು ಫಾಲೋ ಮಾಡಬೇಕಾದ್ರೆ ನಮಗೆ ಆತನೊಟ್ಟಿಗೆ ಎವ್ರಿಡೇ ಒಂದು ಫೆಲೋಶಿಪ್ ಬೇಕು, ಒಂದು ರಿಲೇಷನ್ಶಿಪ್ ಬೇಕು ನಮಗೆ ಅಲ್ವಾ?
ಹೌದು
ರಿಲೇಷನ್ಶಿಪ್ ಬೇಕು. ಒಂದು ವೇಳೆ ಆ ರಿಲೇಷನ್ಶಿಪ್ ಇಲ್ಲದಿದ್ದರೆ ಕುರುಬನ ಜವಾಬ್ದಾರಿಯನ್ನು ಕುರಿಗಳ ಸಂರಕ್ಷಣೆ ಮಾಡ್ತಾನೆ, ಆತನು ಒಳ್ಳೆ ಆಹಾರ ಕೊಡ್ತಾನೆ, ಒಳ್ಳೆ ನೀರನ್ನು ಕೊಟ್ಟು ಪೋಷಿಸಿ ಕುರಿಗಳನ್ನು ಏನು ಮಾಡ್ತಾನೆ?
ಹೌದು.
ಕಾಪಾಡ್ತಾನೆ, ಕಾಯ್ತಾನೆ.
ಎಸ್.
ಕುರಿಗಳ ಬಗ್ಗೆ ಆತನಿಗೆ ಏನಿದೆ ಅಂತ ಹೇಳಿದ್ರೆ ದೇವರ ವಾಕ್ಯ ಹೇಳ್ತದೆ, ಆ ಒಂದು ಪ್ರೀತಿ ಇದೆ.
ಎಸ್.
ಒಂದು ಯೆಶಾಯ 53:6 ವಚನ ಓದುವುದಾದ್ರೆ ನಾವು ಯೆಶಾಯ 53:6
ಯೆಶಾಯ 53:6 ಹೇಳ್ತದೆ, ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೊಳಲುತ್ತಿದ್ದೆವು, ಪ್ರತಿಯೊಬ್ಬನು ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು.
ನೋಡಿ, ನಾವೆಲ್ಲರೂ ನಮ್ಮ ದಾರಿ ತಪ್ಪಿ ಹೋದವರು ನಾವಲ್ವಾ?
ಎಸ್
ಆದರೆ ಒಳ್ಳೆ ಕುರುಬನಾಗಿ ಯೇಸು ಬಂದು ದಾರಿ ತಪ್ಪಿದಂಥ ನಮ್ಮನ್ನು, ಬಳಲುತ್ತಿದ್ದಂಥ ನಮ್ಮನ್ನು ಆತನ ಹಟ್ಟಿಯೊಳಗೆ ಸೇರಿಸಿದ ಅಲ್ವಾ?
ಎಸ್ ಎಸ್
ಆತನ ಮನೆಯೊಳಗೆ, ಪರಲೋಕದ ಮನೆಯೊಳಗೆ ಆತ ನಮ್ಮನ್ನು ಸೇರಿಸಿದ.
ಎಸ್
ಆದ್ದರಿಂದ ದೇವರ ವಾಕ್ಯ ಹೇಳ್ತದೆ, ಯೇಸು ಒಳ್ಳೆ ಕುರುಬನು. ಯಾಕೆಂತ ಹೇಳಿದ್ರೆ ಆ ಒಳ್ಳೆ ಕುರುಬನು ಯಾವಾಗಲೂ ನಿನ್ನನ್ನು ನಡೆಸ್ತಾನೆ.
ಎಸ್.
ನಿನ್ನನ್ನೇನು ಮಾಡ್ತಾನೆ? ನಡೆಸ್ತಾನೆ, ನಿನ್ನ ಸಂರಕ್ಷಣೆ ಮಾಡ್ತಾನೆ, ನಿನ್ನ ಬಗ್ಗೆ ಯೋಚನೆ ಮಾಡ್ತಾನೆ, ನಿನ್ನ ಬಗ್ಗೆ ಆಲೋಚನೆ ಮಾಡ್ತಾನೆ, ನಿನ್ನ ಬಗ್ಗೆ ಆತನು ಹಿತವನ್ನು ಬಯಸ್ತಾನೆ, ನಿನ್ನ ಫ್ಯೂಚರ್ನ ಆತನು ಬಯಸ್ತಾನೆ ಅಲ್ವಾ?
ಎಸ್. ಹ್ಞೂ. ಎಸ್.
ಆದ್ದರಿಂದ ದೇವರ ವಾಕ್ಯ ಹೇಳ್ತದೆ, ಯೇಸು ನಮ್ಮ ಒಳ್ಳೆಯ ಕುರುಬನಾಗಿರೋದ್ರಿಂದ ದಾವೀದನ ಅನುಭವ, ದಾವೀದನು ದೇವರನ್ನು ತನ್ನ ಕುರುಬನಾಗಿ ಆತನು ತಿಳಿದುಕೊಂಡಾಗ ದೇವರ ವಾಕ್ಯ ಹೇಳ್ತದೆ, ಅವನ ಸಾಕ್ಷಿಯನ್ನು ಯೆಹೋವನು ನನಗೆ ಕುರುಬನು, ನಾನು ಕೊರತೆ ಪಡುವುದಿಲ್ಲ, ಆತನು ಹೇಗೆ ನನ್ನ ನಡೆಸ್ತಾನೆ ಎಂಬುದಾಗಿ ಆತನು ಹೇಳ್ತಿದ್ದಾನೆ.
ಎಸ್. ಕೊರತೆ ಪಡೆನು. ಅಲ್ಲಿ ವಿವರಿಸ್ತಾನೆ ಕಂಪ್ಲೀಟಾಗಿ.
ಒಳ್ಳೆ ಕಂಪ್ಲೀಟಾಗಿ 23ನೇ ಕೀರ್ತನೆಯಲ್ಲಿ ಆ ಕುರುಬನ ಒಂದು ಕ್ವಾಲಿಫಿಕೇಶನ್, ಆ ಕುರುಬನ ಗುಣಲಕ್ಷಣಗಳನ್ನು ಅಲ್ವಾ, ಆ ಕುರುಬನ ಏನು ಹೇಳ್ತದೆ, ಆ ಕುರುಬನ ಪ್ರೀತಿ, ಆ ಕುರುಬನ ತ್ಯಾಗವನ್ನು ಅವನು ಏನು ಮಾಡ್ತಾನೆ ಅಂದರೆ ಆಳವಾಗಿ ಆತನು ವಿವರಿಸ್ತಾನೆ.
ಹ್ಞೂ.
ನಮಗಿಲ್ಲಿ ಸಮಯದ ಅಭಾವ ಇರುವುದರಿಂದ ನಾವು ಹೆಚ್ಚು ಅದನ್ನು ಮಾತಾಡಲಿಕ್ಕೆ ಹೋಗುವುದಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಆದರೆ ಆ ಕುರುಬನು ಎಂಥ ಕುರುಬನೆಂಬುದಾಗಿ ಆತನು ಆಳವಾಗಿ ಬಯಸ್ತಾನೆ. ನೋಡಿ, ಯೇಸು ಒಳ್ಳೆ ಕುರುಬನು ಹೇಳುವಾಗ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಮಹಿಮೆಯ ದೇವರು ಕುರುಬನಾದದ್ದು ದೇವರ ಪ್ರೀತಿ ಅಲ್ವಾ?
ಹೌದು.
ಆತನು ಪ್ರೀತಿಸುವ ದೇವರಾಗಿದ್ದಾನೆ.
ಹ್ಞೂ.
ಒಬ್ಬ ಕುರುಬನಾಗಿ ಆತನು ಬರಬೇಕಾದ್ರೆ ಸೃಷ್ಟಿಕರ್ತನು ಫಾರ್ಮನ್ ಅನ್ನಂಥ ಒಬ್ಬ ನೋಡ್ತೇವೆ ವಿಜ್ಞಾನಿ, ಆತನು ಆ ರಾಕೆಟ್ ಮೂಲಕ ಆತನು ಗ್ರಹಗಳಿಗೆ ಹೋದಾಗ ಅಲ್ಲಿಂದ ನೋಡುವಾಗ ಭೂಮಿಯನ್ನೊಂದು ಚೆಂಡಿನಾಗೆ ನೋಡಿದ.
ಹೌದು.
ಭೂಮಿಯನ್ನು ಈಗ ಅದಕ್ಕಿಂತ ಆಕಾಶ ಮಂಡಲವನ್ನು ಮೇಲೆ ಮೇಲಕ್ಕೆ ಹೋಗುವಾಗ ಭೂಮಿ ಹೇಗೆ ಕಾಣ್ತದೆ?
ಕಾಣೋದೇ ಇಲ್ಲ ಅದು.
ತೂಗಾಕಿದಂಥ ಭೂಮಿ ಕಾಣುವುದಿಲ್ಲ, ಒಂದು ಸಾಸಿವೆ ಕಾಳು ಅಂಥ ಭೂಮಿಗೆ ದೇವರು ಇಳಿದು ಬಂದ.
ಕಾಣೋದಿಲ್ಲ, ಕಾಣೋದಿಲ್ಲ. ಎಸ್.
ನೋಡಿ, 1967ನೇ ಇಸ್ವಿಯಲ್ಲಿ ನಾವು ನೋಡ್ತಿದ್ದೇವೆ, ಫಸ್ಟ್ ಅಪೋಲೋ ಸ್ಯಾಟಲೈಟ್ ಚಂದ್ರಗ್ರಹಕ್ಕೆ ಹೋಯಿತು.
ಹೌದು.
ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಯೂರಿ ಗಗನ್ ಅವರು ಹೋಗಿಕೊಂಡು ಚಂದ್ರನಲ್ಲಿ ಪಾದ ಇಟ್ಟಾಗ ಇಡೀ ವರ್ಲ್ಡ್ ರಿಜಾಯ್ಸ್ ಮಾಡಿತು, ಸಂಭ್ರಮಾಚರಣೆ ಮಾಡಿತು.
ಹೌದು. ಹೌದು.
ಯಾಕಂದರೆ ಮನುಷ್ಯನು ಈ ಲೋಕದ ರೆಲ್ಮ್ ವಾತಾವರಣ ಬಿಟ್ಟುಕೊಂಡು ಗ್ರಹಗಳಿಗೆ ಪಾದ ಇಟ್ಟೆಂಬುದಾಗಿ.
ಹೌದು.
ಆದರೆ ಗುಡ್ ನ್ಯೂಸ್ ಅದಲ್ಲ. ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, 2000 ವರ್ಷಗಳ ಹಿಂದೆ ಪರಲೋಕದ ದೇವರು, ಸೃಷ್ಟಿಕರ್ತನು, ಎಲ್ಲವನ್ನು ಉಂಟು ಮಾಡಿದಂಥ ದೇವಾದಿ ದೇವನು ಈ ಭೂಮಿಗೆ ಇಳಿದು ಬಂದ.
ಎಸ್.
ಆತನ ಪಾದಗಳು ಭೂಮಿಗೆ ಇಳಿದಾಗ ಪರಲೋಕದ ದೇವದೂತರ ಸೈನ್ಯವೇ ಬಂದು ಏನು ಮಾಡಿದ್ರು ಅಂತ ಹೇಳಿದ್ರೆ, ಏನು ಆಡಿದ್ರು ಅಂತ ಹೇಳಿದ್ರೆ, ಮೇಲಿನ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ ಎಂಬುದಾಗಿ ಹೇಳಿದರು.
ಮಹಿಮೆ, ಸಮಾಧಾನ. ಎಸ್.
ಆದ್ದರಿಂದ ದೇವರು ಯೇಸು ಒಳ್ಳೆಯ ಕುರುಬನು, ಪ್ರಾಣ ಕೊಟ್ಟದ್ದು ಮಾತ್ರ ಅಲ್ಲ, ಆತನ ನಡೆಸುವುದು ಮಾತ್ರ ಅಲ್ಲ, ಆತನು ಪೋಷಿಸ್ತಾನೆ. ಮತ್ತೆ ದೇವರ ವಾಕ್ಯದ ನೋಡ್ತೇವೆ, 10ನೇ ಅಧ್ಯಾಯದಲ್ಲಿ 3ನೇ ವಚನ, 10:3, ಯೋಹಾನ 10:3.
ಬಾಗಿಲು ಕಾಯುವವನು ಅವನಿಗೆ ಬಾಗಿಲನ್ನು ತೆರೆಯುತ್ತಾನೆ, ಕುರಿಗಳು ಅವನ ಸ್ವರಕ್ಕೆ ಕಿವಿಗೊಡುತ್ತವೆ.
ಕುರಿಗಳು ಅವನ ಸ್ವರಕ್ಕೆ ಕಿವಿ ಕೊಡ್ತದಂತೆ. ಇವತ್ತು ಪ್ರಿಯರೇ, ಯೇಸುವಿನ ಆ ಸ್ವರಕ್ಕೆ, ನಮ್ಮ ಕುರುಬನ ಸ್ವರಕ್ಕೆ ನಾವು ಕಿವಿ ಕೊಡುವುದಾದರೆ, ಆತನ ಮಾತಿಗೆ ನಾವು ಲಕ್ಷ್ಯ ಕೊಡುವುದಾದರೆ ನಾವು ಆಶೀರ್ವದಿಸಲ್ಪಡ್ತೇವೆ.
ಎಸ್. ಎಸ್.
ಆತನು ನಮ್ಮನ್ನು ಆ ಕುರಿಗಳು ನೋಡ್ತೇವೆ, ಕುರುಬನನ್ನು ಫಾಲೋ ಮಾಡಿ ಹೋಗ್ತೇವಲ್ವ. ಒಂದು ವೇಳೆ ಆ ಒಂದು ಲೈನಿಂದ ಅವರು ಎಲ್ಲದು ಡೈವರ್ಟ್ ಆಗಿ ಹೋದರೂ ಕೂಡ ಅವನು ಸ್ವರ ಮಾಡ್ತಾನೆ ಕುರುಬನು.
ಹೌದು.
ಕುರುಬನು ಸ್ವರ ಮಾಡಿದಾಗ ಕುರಿಗಳು ಏನು ಮಾಡ್ತದೆ? ಸೆನ್ಸ್ ಆಗ್ತದೆ ಅವರಿಗೆ, ಅಲ್ವಾ?
ಹೌದು. ಆತನ ಧ್ವನಿ ಮಾತ್ರ
ಕುರುಬನ ಸ್ವರವನ್ನು ಅವರು ಗೆಸ್ ಮಾಡ್ತಾರೆ.
ಸರಿ ಗೆಸ್ ಮಾಡ್ತಾರೆ.
ಅದರ ಅರ್ಥ ಏನಂತ ಹೇಳಿದ್ರೆ, ಯೇಸು ಸ್ವಾಮಿ ಯಾವತ್ತೂ ನಾವು ತಪ್ಪಿ ಹೋಗುವ ಮಾತಾಡ್ತಾ ಇರ್ತಾನೆ ವಚನದ ಮೂಲಕ, ಆತ್ಮನ ಮೂಲಕ ನಮಗೇನು ಕೊಡ್ತಾನೆ?
ಎಸ್
ನಮಗೆ ಆಲೋಚನೆ ಕೊಡ್ತಾನೆ. ನೋ ಮಗ, ನೀನು ರಾಂಗ್ ಹೋಗ್ತಿದ್ಯಾ, ಇದು ಬೇಡ, ಇದು ಬೇಡ. ಯಾಕಂದರೆ ಇಲ್ಲಿ ಕರ್ತನ ಪ್ರೀತಿಯನ್ನು ನಾವು ನೋಡ್ತೇವೆ.
ಎಸ್,
ಆದ್ದರಿಂದ ಪ್ರಿಯ ವೀಕ್ಷಕರೇ, ಯೇಸು ನಿಮಗೆ ಒಳ್ಳೆಯ ಕುರುಬನಾಗಿದ್ದಾನೆ. ಆ ಕುರುಬನು ನಿಮ್ಮೊಂದಿಗೆ ಇರುವುದಾದರೆ, ಆ ರಿಲೇಷನ್ಶಿಪ್ ನಿಮ್ಮೊಂದಿಗೆ ಇರುವುದಾದರೆ ನಿಮಗೆ ಯಾವತ್ತೂ ಕೊರತೆ ನೀವು ಪಡೋದಿಲ್ಲ.
ಆಮೇನ್. ಪಾಸ್ಟರ್, ನೀವು ಇದನ್ನು ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಆಲೋಚನೆ ನನ್ನ ಮನಸ್ಸಲ್ಲಿ ಹೋಗ್ತಾ ಇತ್ತು. ಈ ಕುರುಬನು ಅಂತ ಹೇಳಿದಾಗ ಒಂದು ರೀತಿಯಲ್ಲಿ ಆತನು ತಂದೆಯ ಪಾತ್ರವನ್ನು ವಹಿಸ್ತಾನೆ. ಅದನ್ನೇ ಅಲ್ಲಿ ಎರಡನೇ ಪಾಠದಲ್ಲಿ ತನ್ನ ಪ್ರಾಣವನ್ನು ಕೊಡುತ್ತಾನೆ. ಇಲ್ಲಿ ಯೇಸು ನಮಗೋಸ್ಕರ ಆತನು ಇನ್ವೆಸ್ಟ್ ಮಾಡಿದ್ದಾನೆ ಹೊರತು ನಮ್ಮಿಂದ ಆತನು ತಕ್ಕೊಳ್ಳಿಲ್ಲ. ಒಬ್ಬ ತಂದೆ ಅಥವಾ ಒಬ್ಬ ತಾಯಿ ಎಕ್ಸಾಂಪಲ್ ಹೇಳಿದ್ರಿ ನೀವು. ತಂದೆ ತಾಯಿ ಮಕ್ಕಳಿಂದ ಅಪೇಕ್ಷಿಸದೆ ಮಕ್ಕಳ ಮೇಲೆ ಅವರು ಇನ್ವೆಸ್ಟ್ ಮಾಡ್ತಾರೆ.
ಎಸ್ ಎಸ್
ಆದರೆ ಆಳುಗಳು ಅವ್ರ ಮೇಲೆ ನಾವು ಇನ್ವೆಸ್ಟ್ ಮಾಡಬೇಕು ಹೊರತು ಅವ್ರು ನಮ್ಮ ಮೇಲೆ ಇನ್ವೆಸ್ಟ್ ಮಾಡೋದಿಲ್ಲ. ಈ ಆತ್ಮಿಕ ಜೀವನದಲ್ಲಿ ಹಾಗೇ ಇದೆ. ಅಲ್ಲಿ ಕುರುಬನ ಧ್ವನಿ ಕೇಳಿ ಹೋಗ್ಬೇಕಂತ ಹೇಳಿದ್ರ ಅರ್ಥ ನೋಡಿ, ಕುರಿಗಳು ತಲೆ ಕೆಳಗೆ ಹಾಕ್ಕೊಂಡು ಹೋಗ್ತದಷ್ಟೇ. ಕುರಿಗಳು ಕುರುಬನ ಹಿಂಬಾಲಿಸೋದು ಅವನನ್ನು ನೋಡಿ ಅಲ್ಲ, ಆತನ ಸ್ವರವನ್ನು ಕೇಳಿ ಆತನ ಹಿಂಬಾಲಿಸ್ತದೆ.
ಎಸ್
ಒಂದು ಇವತ್ತು ನಮ್ಮ ಡೈಲಿ ಲೈಫಿಗೆ ಅಪ್ಲೈ ಆಗುವಂಥ ಒಂದು ಪಾಯಿಂಟನ್ನು ನಾನು ಹೇಳಿ ಮುಗಿಸ್ತಾನೆ. ಅದೇ ಕೀರ್ತನೆ 23 ನೀವು ಟಚ್ ಮಾಡಿದರೆ ಅಲ್ಲಿ ಒಂದು ಹೇಳ್ತಾರೆ, ನನ್ನ ತಲೆಗೆ ತೈಲವನ್ನು ಹಚ್ಚುತ್ತಿ. ಈ ಕುರುಬನ ಒಂದು ಬ್ಯೂಟಿಫುಲ್ ಪಾಯಿಂಟ್, ಯೇಸು ಕ್ರಿಸ್ತನ ಕುರುಬನಾದ ಕ್ರಿಸ್ತನ ಒಂದು ಬ್ಯೂಟಿಫುಲ್ ಪಾಯಿಂಟ್ ಹೇಳಿದರೆ, ಆತನು ನಮ್ಮ ತಲೆಗೆ ತೈಲವನ್ನು ಹಚ್ತಾನೆ. ತಲೆಗೆ ತೈಲ ಯಾಕೆ ಹಚ್ಚೋದು ಹೇಳಿದರೆ, ಇದು ಇಸ್ರಾಯೇಲರಲ್ಲಾದಂಥ ಒಂದು ಆಗ್ತಾ ಇರುವಂಥ ಒಂದು ಕುರಿಗಳ ಸಾಕುವಲ್ಲೆಲ್ಲ ಇರುವಂಥ ಸಮಸ್ಯೆ ಇದು. ಕುರಿಗಳು ಎಲ್ಲಾದರೂ ಸಿಕ್ಕಿಬಿದ್ದರೆ ಅವುಗಳಿಗೆ ಕೆಲವು ಹುಳುಗಳು ಹಿಡಿತದಂತೆ. ಆ ಹುಳುಗಳು ತಲೆಗೆ ಈ ಅಂಟಿಕೊಳ್ತದೆ.
ಅಂಟಿಕೊಳ್ತದೆ.
ಅಂಟಿಕೊಂಡು ಅಲ್ಲಿ ಅದು ಹೋಲ್ ಮಾಡಿ ಒಳಗೆ ಪ್ರವೇಶಿಸಿ ಕಣ್ಣು ಕಿವಿಗಳೊಳಗೆ ಹೋಗ್ತಾ ಹೋಗ್ತಾ ಅದು ಕುರಿಯನ್ನು ಸಾಯಿಸ್ತದಂತೆ. ಕುರಿಗಳನ್ನು ಅಟ್ಯಾಕ್ ಮಾಡೋದು ಈ ಕ್ರಿಮಿಗಳು ತಲೆಯಿಂದ. ಅದಕ್ಕೆ ಕುರುಬರು ಏನು ಮಾಡ್ತಾರಂದರೆ ಕುರಿಗಳಿಗೆ ತಲೆಗೆ ಎಣ್ಣೆ ಹಚ್ತಾರಂತೆ. ಅಂದರೆ ಎಣ್ಣೆಗಳು ಇದ್ರೆ ಅಂಟಿದ್ರೆ ಆ ಹುಳುಗಳು ಬಂದು ನಿಲ್ಲೋದಿಲ್ಲ. ಇವತ್ತು ಈ ಲೋಕ ನಿಮ್ಮ ನನ್ನ ಮಂಡೆಯಲ್ಲಿ ಬಿಡ್ತಿರುವಂಥ ಹುಳುಗಳುಂಟು ನೋಡಿ ತಲೆಯಲ್ಲಿ, ಅದು ನಮ್ಮನ್ನು ಸಾಯಿಸ್ತಾ ಇದೆ.
ದೇವರಲ್ಲದ, ಆತ್ಮಿಕ ವಿಷಯಗಳಲ್ಲದ, ರಕ್ಷಣೆಯ ಮಾರ್ಗ ವಿಷಯವಿಲ್ಲದ, ನಿತ್ಯ ಜೀವಕ್ಕೆ ಮುಕ್ತಿಗೆ ಸೇರುವಂಥ ವಿಷಯಗಳಿಲ್ಲದ, ನಮ್ಮನ್ನು ನಾಶಪಡಿಸುವಂಥ ಅನೇಕ ಆಲೋಚನೆಗಳು, ಅನೇಕ ಆಸೆಗಳು, ಅನೇಕ ಬಯಕೆಗಳು, ಲೋಕದಲ್ಲಿ ತುಂಬಿಕೊಂಡಿರುವಂತೆಲ್ಲ ಕೆಟ್ಟತನಗಳನ್ನು ನಮ್ಮ ತಲೆಯಲ್ಲಿ ಬಿಟ್ಟು ನಾವು ಈ ಜೀವಕ್ಕೆ ಬಾಧ್ಯರಾಗುವುದನ್ನು ತಪ್ಪಿಸುವಂಥ ಕಾರ್ಯಗಳನ್ನು ಸೈತಾನನು ನಮ್ಮ ಮನಸ್ಸಿನೊಳಗೆ ಕಾರ್ಯ ಮಾಡ್ತಾನೆ. ಆದರೆ ಯಾವನು ಕುರುಬನಾಗಿರುವ ಕ್ರಿಸ್ತನನ್ನು ಅನುಸರಿಸ್ತಾನೋ, ಯಾವನು ತನ್ನ ಪ್ರಾಣವನ್ನೇ ಕೊಟ್ಟು ನಮ್ಮನ್ನು ರಕ್ಷಿಸಿದ್ದಾನೋ ಆತನಲ್ಲಿ ನಾವು ಬರುವಾಗ ಈ ಕುರುಬನೇನು ಮಾಡ್ತಾನಂದರೆ ನಮ್ಮನ್ನು ನಾಶವಾಗುವಂಥ ನಮ್ಮ ಆಲೋಚನೆಗಳು, ನಮ್ಮನ್ನು ನರಕಕ್ಕೆ ಅಥವಾ ನಾಶನಕ್ಕೆ, ಹಾನಿಗೆ, ನಮ್ಮ ಕೇಡಿಗೆ ನಡೆಸುವಂಥ ವಿಷಯಗಳಿಂದ ಆತನ ದೂರ ಇರುವಂಥ ನಮ್ಮ ತಲೆಗೆ ತನ್ನ ಪವಿತ್ರಾತ್ಮನ ಎಣ್ಣೆಯನ್ನು ಹಚ್ಚಿ ನಮ್ಮನ್ನು ಕಾಯುವಾತನಾಗಿದ್ದಾನೆ.
Amen.
ಪ್ರೀತಿ ದೇವಜನರೇ, ಇವತ್ತು ನಾವು ಕ್ರಿಸ್ತನನ್ನು ಈಗ ಪಾಸ್ಟರ್ ನಮಗೆ ಹೇಳಿಕೊಟ್ಟ ಹಾಗೆ ಅನುಸರಿಸ್ತಾ ಆತನ ಸ್ವರವನ್ನೇ ಕೇಳಿ ಆತನನ್ನೇ ನಾವು ಆತುಕೊಂಡು ಹೋಗುವುದಾದರೆ ಆತ ನಮ್ಮನ್ನು ಕಾಯ್ತಾನೆ ಮಾತ್ರ ಅಲ್ಲ, ಪ್ರಾಣವನ್ನು ಕೊಟ್ಟು ನಮ್ಮನ್ನು ಕಾಯ್ತಾ ಇರೋದು, ರಕ್ಷಣೆ ಕೊಟ್ಟು ಕಾಯ್ತಾ ಇರೋದು ಮಾತ್ರವಲ್ಲ, ಈ ಲೋಕದ ಪ್ರತಿಯೊಂದು ವಿಷಯಗಳು ನಾವು ಚಂಚಲರಾಗದಂತೆ, ನಾಶವಾಗಿ ಹೋಗದಂತೆ ಆತನನ್ನೇ ಆತುಕೊಂಡು ಎಳೆಯುತ್ತೆ.
Yes.
ಆತ ನಮಗೆ ಕಾಯುವಾತನಾಗಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆತನೇ ಇವತ್ತು ನಿಮ್ಮ ನಾಯಕನಾಗಿರಲಿ, ನಿಮ್ಮ ಲೀಡರ್ ಆಗಿರಲಿ, ಆತನನ್ನೇ ಹಿಂಬಾಲಿಸಿರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.